ಸಿಲಿಕಾನ್ ಸಿಟಿ ಜನರ ಬಾಯಲ್ಲಿ ನಲಿಯುತ್ತಿದ್ದ ಬಿಬಿಎಂಪಿ ಅನ್ನೋ ಪದವೀಗ ನೇಪಥ್ಯಕ್ಕೆ ಸರಿಯಲಿದೆ. ಇನ್ಮುಂದೆ ಇದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿ ಬದಲಾಗಲಿದೆ. ಹೌದು, ಬೆಂಗಳೂರು ಬಹಳ ವೇಗವಾಗಿ ಬೆಳೀತಿರೋ ನಗರಗಳಲ್ಲಿ ಅಗ್ರಸ್ಥಾನದಲ್ಲಿದೆ. ಒಂದೇ ಸೂರಿನಡಿ ಇಡೀ ನಗರವನ್ನು ಬಿಬಿಎಂಪಿ ನಿರ್ವಹಣೆ ಮಾಡ್ತಿದೆ. ಇದೀಗ ಈ ಕಷ್ಟದ ನಿರ್ವಹಣೆಯನ್ನು ಸುಲಲಿತಗೊಳಿಸಲು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಶುರುವಾಗಿದೆ. ಅಂದರೆ ಒಂದೇ ಸಂಸ್ಥೆಯಿಂದ ನಿರ್ವಹಣೆ ಕಷ್ಟ ಅಂತ ಸರ್ಕಾರ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ ಮಾಡಿ 5 ಪಾಲಿಕೆಗಳಾಗಿ ವಿಂಗಡಿಸಿ ಆಡಳಿತ ನಡೆಸುವುದಕ್ಕೆ ಆದೇಶ ನೀಡಿತ್ತು. ಅದರಂತೆ ಸೆಪ್ಟೆಂಬರ್ 2ರಿಂದ ಅಂದರೆ ಇಂದಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಡಳಿತ ಜಾರಿಯಾಗಿದೆ. ಈ ಹಿಂದೆ ಬಿಬಿಎಂಪಿ ಇತ್ತು, ಆದರೆ ಇನ್ನು ಮುಂದೆ ಗ್ರೇಟರ್ ಬೆಂಗಳೂರು ಆಡಳಿತ ಜಾರಿಯಲ್ಲಿರಲಿದೆ. ಈಗಾಗಲೇ 5 ಪಾಲಿಕೆಗಳಿಗೆ 10 ಕಚೇರಿಯನ್ನು ಗುರುತು ಮಾಡಲಾಗಿದೆ. ಮಹಾನಗರ ಪಾಲಿಕೆ ಇದೀಗ 5 ನಗರ ಪಾಲಿಕೆಗಳಾಗಿ ವಿಂಗಡಣೆ. ಆ 5 ಪಾಲಿಕೆಗಳು ಯಾವುವು, ಎಲ್ಲೆಲ್ಲಿವೆ ಕೇಂದ್ರ ಕಚೇರಿಗಳು? ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದೀಗ 5 ನಗರ ಪಾಲಿಕೆಗಳಾಗಿ ವಿಂಗಡಣೆ ಆಗಿದೆ. ಅದರಂತೆ ಸದ್ಯ ಇರುವ ಬಿಬಿಎಂಪಿ ಕಚೇರಿ ಇನ್ನು ಮುಂದೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿ ಬದಲಾಗಲಿದೆ. ಎಂದಿನಂತೆ ಕಾರ್ಪೊರೇಷನ್ ಸರ್ಕಲ್ನ ಕಟ್ಟಡವೇ ಈ 5 ಪಾಲಿಕೆಗಳಿಗೆ ಕೇಂದ್ರ ಕಚೇರಿ ಆಗಿರಲಿದೆ. ಇನ್ನುಳಿದ 5 ಪಾಲಿಕೆಗಳನ್ನು ನೋಡೋದಾದರೆ, ಬೆಂಗಳೂರು ನಗರದ ಕೇಂದ್ರ ಪಾಲಿಕೆ ಹಾಲಿ ಪೂರ್ವ ವಲಯ ಕಚೇರಿ ಮತ್ತು ಕೇಂದ್ರ ಕಚೇರಿ ಅನೆಕ್ಸ್ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸಲಿದೆ. ಅದರಂತೆ ಬೆಂಗಳೂರು ಪೂರ್ವ ನಗರ ಪಾಲಿಕೆಯು ಮಹದೇವಪುರ ವಲಯ ಕಚೇರಿ ಮತ್ತು ಕೆಆರ್ಪುರಂ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಲಿದೆ. ಪಶ್ಚಿಮ ನಗರ ಪಾಲಿಕೆಯು ಆರ್ಆರ್ ನಗರ ವಲಯ ಕಚೇರಿ ಮತ್ತು ಹಾಲಿ ಪಾಲಿಕೆ ಸೌಧ ಚಂದ್ರ ಲೇಔಟ್ನಲ್ಲಿ ಕಾರ್ಯನಿರ್ವಹಿಸಲಿದೆ. ಉತ್ತರ ನಗರ ಪಾಲಿಕೆಯು ಹಾಲಿ ಯಲಹಂಕ ವಲಯ ಕಚೇರಿ ಮತ್ತು ಹಾಲಿ ದಾಸರಳ್ಳಿ ವಲಯ ಕಚೇರಿಯಲ್ಲಿ ಇರಲಿದೆ. ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ಹಾಲಿ ದಕ್ಷಿಣ ವಲಯ ಕಚೇರಿ ಮತ್ತು ಹಾಲಿ ಬೊಮ್ಮನಹಳ್ಳಿ ವಲಯ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಲಿದೆ. ಯಾವ ನಗರ ಪಾಲಿಕೆಯಲ್ಲಿ ಎಷ್ಟೆಷ್ಟು ಜನಸಂಖ್ಯೆ? 2023ರಲ್ಲಿ ನಡೆದ ಚುನಾವಣೆಯ ಮತದಾನ ಆಧರಿಸಿ 5 ವಲಯಗಳ ಅಂದಾಜು ಜನಸಂಖ್ಯೆಯನ್ನು ಸರ್ಕಾರ ನೀಡಿದೆ. ಅದರಂತೆ ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 45 ಲಕ್ಷ ಜನಸಂಖ್ಯೆ ಇದ್ದರೆ, ಬೆಂಗಳೂರು ಕೇಂದ್ರ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 25 ಲಕ್ಷ ಜನಸಂಖ್ಯೆ, ಬೆಂಗಳೂರು ಪೂರ್ವ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 13 ಲಕ್ಷ, ಬೆಂಗಳೂರು ಉತ್ತರ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 31 ಲಕ್ಷ ಹಾಗೂ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 30 ಲಕ್ಷ ಜನಸಂಖ್ಯೆ ಇದೆ. ಯಾವ ವಲಯಕ್ಕೆ ಎಷ್ಟೆಷ್ಟು ವಿಧಾನಸಭಾ ಕ್ಷೇತ್ರಗಳು? ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯ 5 ವಲಯಗಳಿಗೆ ವಿಧಾನಸಭಾ ಕ್ಷೇತ್ರಗಳ ಹಂಚಿಕೆಯೂ ಆಗಿದೆ. ಅದರಂತೆ ಪಶ್ಚಿಮ ವಲಯ ಪಾಲಿಕೆಯಲ್ಲಿ 10 ವಿಧಾನಸಭಾ ಕ್ಷೇತ್ರಗಳಿದ್ದರೆ, ಕೇಂದ್ರ ವಲಯ ಪಾಲಿಕೆಯಲ್ಲಿ 7, ಪೂರ್ವ ವಲಯ ಪಾಲಿಕೆಯಲ್ಲಿ 2, ಉತ್ತರ ವಲಯ ಪಾಲಿಕೆಯಲ್ಲಿ 7, ದಕ್ಷಿಣ ವಲಯ ಪಾಲಿಕೆಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಿರಲಿವೆ.